ಹಾಯ್ ನಮಸ್ಕಾರ ಎಲ್ರಿಗೂ, good morning, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಬೆಳಗ್ಗಿನ ಲಾಗು ಇದಾಗಿರುತ್ತೆ. ನೋಡ್ತಾ ಇರ್ಬೋದು, ಆಲ್ರೆಡಿ ಪೂಜೆ ಕೂಡ ಆಗಿದೆ. ಪೂಜೆ ಎಲ್ಲ ನೆನ್ನೆನೇ ದೇವರೆಲ್ಲ ತೊಳೆದು ಪೂಜೆ ಮಾಡಿದೆ. ಇವತ್ತು ಎಲ್ಲರೂ ಕೂಡ ಊರಿಗೆ ಹೊರಟಿದ್ದೀವಿ. ಬನ್ನಿ ಹೊರಡೋಣ. ನಾಳೆನೇ ಹಬ್ಬ ಇರೋದ್ರಿಂದ ಇವತ್ತೇ ನಾವು ಬೆಳಗ್ಗೆ ಟೆನ್ ಟೆನ್ ತರ್ಟಿ ಆಗಿದೆ ಇವಾಗ ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತಿನ ಲಾಗು ನಮ್ಮ ಮನೆಯ ಪಿತೃಪಕ್ಷದ ಪೂಜೆಯ ಲಾಗು ಮತ್ತು ಪ್ರಿಪ್ರೇಷನ್ ಲಾಗು ಇದಾಗಿರುತ್ತೆ. ನೋಡ್ತಾ ಇರ್ಬೋದು, ಆಲ್ರೆಡಿ ಊರಿಗೆ ರೀಚ್ ಆಗಿದ್ದೀವಿ. ಇವಾಗ ಟೈಮ್ ಒನ್ ಒನ್ ತರ್ಟಿ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲೆಲ್ಲ ರೀಚ್ ಆಗಿಬಿಟ್ಟು ತ್ರೀ ತ್ರೀ ಆ್ಯಂಡ್ ಹಾಫ್ ಅವರ್ಗೆ. ಇವಾಗಷ್ಟೇ ಊರಿಗೆ ಬಂದ್ವಿ. ಬಂದು ಊಟ ಎಲ್ಲ ಮಾಡಿಕೊಂಡು
ಇವಾಗ ಏನ್ ಬಂದಿಲ್ಲ, ಬಂದು ಊಟ ಮಾಡಿ ಎಲ್ಲ ಆಯ್ತು.
ಊಟ ಆಯಿತು. ಇವಾಗ ಅಲ್ಲೇ ಆಚೆ ಹೋಗ್ತಾ ಇದ್ದೀವಿ. ಊಟ ಒಬ್ಬಟ್ಟಿನ ಸಾಂಬಾರು ತಂದಿದ್ದೆ, ಒಬ್ಬಟ್ಟು ಮಾಡಿದ್ನಲ್ಲ, ರೈಸ್ ಮಾಡಿದರು, ಅದೇ ಒಬ್ಬಟ್ಟಿನ ಸಾಂಬಾರು ಹಾಕ್ಕೊಂಡು ಅನ್ನ ತಿಂದ್ವಿ.
ಆಗ್ಲೇ ಕ್ಲೀನ್ ಮಾಡ್ತು.
ಊಟ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡು ಮತ್ತು ಮಗ ಇಲ್ಲಿ ಸಮಾಧಿ ಹತ್ರ ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದರು. ಹಾಗೆ ನಾವು ಕೂಡ ನೋಡೋಣ ಅಂದ್ಬಿಟ್ಟು ಬಂದ್ವಿ.
ನೋಡಿಲ್ಲ, ನೋಡಪ್ಪ, ನೋಡಿ ಹೆಂಗೆ ಒಣಗೋಯ್ತು. ಇದು.
ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ನಾವು ಕೂಡ ಇಲ್ಲಿ ಸುಮಾರು ಹೊತ್ತು ಇಲ್ಲೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂಥರ ಗಾಳಿ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಅದರಿಂದ
ಹಾಂ, ಇಲ್ಲ, ಏ ಗೂಬೆ.
ಆಯ್ತು ತಾನೆ?
ಇಲ್ಲ, ಏ ಉತ್ತಲ್ಲ ಅದು ರೋಟಿ.
ಮಾರ್ಕೆಟಿಗೆ ಬಂದಿದ್ದೀವಿ ಫ್ರೂಟ್ಸ್ಗೆಲ್ಲ.
ಶರ್ಟ್ ಚೆನ್ನಾಗಿದೆ, ಶರ್ಟ್ ಚೆನ್ನಾಗಿದೆ.
ಹ್ಞೂ
ಇಲ್ಲಿ ವಂಡರ್ಲಾದಿದೆ, ಅದೊಂಥರ.
ಹ್ಞೂ ಹ್ಞೂ ಅದಕ್ಕೆ ವಿಡಿಯೋ ಮಾಡ್ತಾಯಿದ್ವಿ.
ನೀನ್ ಹೇಳ್ದ ನಾನಾ?
ಬರೀ ಎಣ್ಣೆ, ಬರೀ ಎಣ್ಣೆ.
ಬಿಡೋಗ್ಬಿಟ್ರೆ
ಬೇಡ ಅಂತ ಬನ್ನಿ.
ಸಾವನ್ಕೆ ಬಟ್ ಅನ್ಸ್ಬೇಡ.
ಮುನ್ನೂರಂತೆ.
ಮಲ್ಗೆ ಹಾರದಲ್ಲಿ ದೊಡ್ಡ ಹಾರ ಯಾವುದು?
ಹಾಂ, ಇದು ತಗೋ ಸಾಕು, ಸಿಂಪಲಾಗಿ ಇತ್ತು. ಶಾಪಿಂಗ್ ಎಲ್ಲ ಆಯಿತು. ಇವಾಗ ಮನೆ ಕಡೆ ಹೊರಟ್ವಿ. ಆಲ್ರೆಡಿ ಟೈಮ್ ಕೂಡ ಆಗಿತ್ತು, ಫೈವ್ ಫೈವ್ ತರ್ಟಿ. ಆಯ್ತು, ಕುಸಿಬೇಡ.
ನಾನೇ ಕಲರ್
ಊಟ ಆಯಿತು, ಇವಾಗ ಮಲಗಿದ್ದೀವಿ. ಟೆನ್ ತರ್ಟಿ ಆಗಿದೆ ಟೈಮ್ ಆಲ್ರೆಡಿ. ನಿಮ್ಮ ಮಗ ಆಲ್ರೆಡಿ ನಿದ್ದೆ ಹೋಗ್ತಾ ಇದ್ದಾನೆ. ನಾವು ಕೂಡ ಇವಾಗ ಮಲಿಕೋಬೇಕು, ಏಕೆಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕು. ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅದರಿಂದ ಬನ್ನಿ ಮಲ್ಗೋಣ ಇವಾಗ. ಖುಷಿ ಕೂಡ ಇವತ್ತು ಆಟ ಆಡೋಕ್ಕೆ ಸಿಕ್ಬಿಟ್ಟಿದ್ದಾರೆ ಹುಡುಗರೆಲ್ಲ, ಆಟ ಆಡ್ತಾ ಇದ್ದಾಳೆ. ನಾವು ಮಲಗ್ತೀವಿ, ಅವಳು ಯಾವಾಗಾದರೂ ಮಲಿಕೊಳ್ಳಿ. ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿತ್ತು, ಈ ವಿಡಿಯೋ ಇಷ್ಟ ಆಗಿದ್ರೆ please like, share, subscribe. Okay, bye bye. ನೋಡಿ, ಅಡುಗೆ ಆಯಿತು. ಇಲ್ಲಾಗೂ ನೆಕ್ಸ್ಟ್ ಡೇ ಮಾರ್ನಿಂಗು ಸಂಡೇ ಇವತ್ತಿನ ಲಾಗೆ ಅಂತ ಹೇಳ್ತೀನಿ. ಆಲ್ರೆಡಿ ನಾವು ಬೆಂಗಳೂರು ಕೂಡ ಬಂದಾಯಿತು. ಪೂ ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆದಮೇಲೆ ಸಮಾಧಿ ಹತ್ರ ಹಸ್ಬೆಂಡೆಲ್ಲ ರೆಡಿ ಮಾಡಿ ಆಲ್ರೆಡಿ ಪೂಜೆಗೆ ರೆಡಿ ಮಾಡಿದರು.
ರೆಡಿಯೋ ಮ್ಯಾಟರ್ ರೆಡಿ.
ಪೂಜೆಗೆ ಬನ್ನಿ ಅಂತ ಹೇಳಿದರು. ಅದರಿಂದ ಇವಾಗಷ್ಟೇ ಪೂಜೆಗೆ ಬಂದ್ವಿ ನಾವು ಕೂಡ.
ಜೊತೆ ಬಗ್ಗೆ ಪಟ್ಟಣ ತಗ.
ಎಳ್ಕೊಂಬಿಡು ಹಂಗೆ ಪಟ್ಟಂತ.
ತಪ್ಪು, ಅಲ್ಲಿ ಅಂಟಿಸ್ಬಿಟ್ಟು ಕೊಡು. ಅಲ್ಲೇ ಅಂಟಿಸ್ತೀಯ ನಾನು.
ಓಡಾಡ್ಬೇಕಾದ್ರೆ ಹುಷಾರು.
ಇಲ್ಲಿ ಇಕ್ಕೊಂಡಿಲ್ವಾ ಇಲ್ಲಿ? ಕುಂಕುಮ ಇಕ್ಕೊಂಡಿದ್ದೀನಲ್ಲ. ಯಾರಾದ್ರೂ ಮೂಗಿಕ್ಕೊಂತ.
ಏನು ಹಾಂ,
ಕಂಕ.
ಮಾಡ್ಬೇಕು ಬಂಗಾರ. ಹೋಗಿ ಮಾಡ್ರಿ, ಯಾರೋ ಮಾಡ್ರಿ ಬೇಗ ಬೇಗ.
ಹಂಗೆ ಇಟ್ಕೊಂಡು ಬೆಳಗು ನೀನು, ಹಂಗೆ ಇಟ್ಕೊಂಡು ಬೆಳಗ್ಬಿಡು.
ಹಂಗೆ ಹಿಡ್ಕೊ.
ಏನು ಬೀಳಲ್ಲ, ಏನಾಗಲ್ಲ.
ಬೇನೂ ಆಗಲ್ಲ, ಎತ್ಕೊಮ್ಮೋ.
ಹ್ಞೂ, ಎತ್ತಿವಾಗ ಎತ್ತಿವಾಗ.
ಓ ಗಾಡ್, ಬೆಂಡ್ ಮಾಡಬೇಡ. ಅದಕ್ಕೆ ಅಲ್ಲಿ ಇಟ್ಕೊಂಡ್ಬೇಡಿ, ಕೆಳಗಡೆ ಇಟ್ಕೊಂಡ್ಬಿಡಿ.
ಹ್ಞೂ, ಇಟ್ಕೋ. ಪೂಜೆ ಮಾಡ್ತೀನಿ. ಹಿಂದಕ್ಕೆ ಹೋಗ್ಬಿಟ್ಟಿಯಾ? ಹ್ಞೂ.
ಹ್ಞೂ
ನೀವು ಗಂಟಾಕ್ಲಾ?
ಹ್ಞೂ
ಹ್ಞೂ ಹಾಕ್ಬಿಡು.
ಮುಖ ಮುಖ ಬರ್ಬೋದು. ಹ್ಞೂ ನಡೀರಿ ಹೋಗೋಣ ಅಲ್ಲಿ ಮಾಡ. ನೋಡಿದ್ರೆಲ್ಲ ಪೂಜೆ ಎಲ್ಲ ಆಯಿತು ಎಲ್ರದ್ದು ಕೂಡ. ಹಾಗೆ ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಕೂತಿದ್ದೀವಿ. ಮತ್ತು ಕರ್ಪೂರ ಕೂಡ ಆರಿದ ಮೇಲೆ ಹೋಗಬೇಕು ಅಂತ <laughs> ಹೇಳ್ತಾರಲ್ಲ, ಆದ್ದರಿಂದ ಹಸ್ಬೆಂಡು ಕರ್ಪೂರ ಆರಿದ ಮೇಲೆ ಹೋಗಬೇಕು ಅಂದ್ಬಿಟ್ಟು ಅಂದರು.
ಖುಷಿ ಪೂಜೆ ಮಾಡಮ್ಮ.
ಸರಿ ಅಂದ್ಬಿಟ್ಟು ಇಲ್ಲೇ ಕೂತ್ಕೊಂಡ್ವಿ. ಕರ್ಪೂರ ಎಲ್ಲ ಆರಿದ ಮೇಲೆ ಎಡೆ ಇಟ್ಟಿದ್ರಲ್ಲಿ ತೊಗೊಂಡು ತಿನ್ನಬೇಕು ಅಂತಾರಲ್ಲ, ಹಾಗೆ ಎಲ್ಲರೂ ಕೂಡ ಏನೇನು ಬೇಕೋ ಅದೆಲ್ಲ ತೊಗೊಂಡು ತಿಂದ್ವಿ. ಮತ್ತು ಮನೇಲೂ ಕೂಡ ಎಡೆ ಇಟ್ಟಿದ್ವಲ್ಲ, ಅಲ್ಲೂ ಕೂಡ ಪೂಜೆಗೆ ಹೋಗಬೇಕಿತ್ತು. ಸರಿ ಅಂದ್ಬಿಟ್ಟು ನಾವು ಕೂಡ ಹೊರಟ್ವಿ.
ನಿನಗ
ಯಾರ ಪ್ಲೇಟಿಂದ ತಗೋಬೇಕು?
ಹ್ಞೂ
ಯಾರಾದರೂ ನಿನ್ನಿಷ್ಟ. ನೀನು ಇದೇ ಪ್ಲೇಟ್ ಅದೇ ಪ್ಲೇಟ್ ಅಂತೇನಿಲ್ಲ, ನೀನು ಯಾರ ಪ್ಲೇಟಲ್ಲಿ ಏನಾದ್ರು ತೊಗೊಳ್ಬೋದು.
ಚಕ್ಲಿ ದೊಡ್ಡಪ್ಪನ ಕೊಡು ಇನ್ನೊಂದು ಏನಾದರೂ.
ಹ್ಞೂ
ಒಂದು ಒಲೆ ತಗೊಳ್ಳು,
ಹ್ಞೂ
ಒಳ್ಳೆ ಒಳ್ಳೆ ತಕೋ.
ಒಂದು ಒಲೆ ಅಮ್ಮಂದು ಅಮ್ಮಂದು.
ಇಲ್ಲಿ ಇಲ್ಲಿ
ಪಾಯಸ ಬಿದ್ದುಬಿಟ್ಟು.
ಹ್ಞೂ ಹಂಗೆ ಕೊಡು. ಒಡೆ ಪೈಸೆ ಎರಡು ತಿನ್ನೋದು.
ಇವ್ರಿಗೂ ಒಂದೊಂದು ಸ್ವೀಟ್ ಹಾಕು, ನೋಡ್ತಾರೆ.
ನಾನು ತಿಂತಾರ.
ಸ್ವೀಟ್ ಹಾಕು, ಇಲ್ಲೆಲ್ಲ ಸ್ವೀಟ್ ಇತ್ತಲ್ಲ.
ಹ್ಞೂ
ಹೋಗ ಮನೆಗೆ. ಯಾರು ಹೇಳ್ತಾ ಇರೋದು? ಮಕ್ಕಳು ನೀರು ತಿಂತಾ ಇದ್ದದ ಅವ್ನು ಕೊಟ್ಟಂಗೆ ಅಂತ ಅಂದ್ಬಿಟ್ಟು ಅವ್ನು ಯೋಚನೆ ಮಾಡ್ತಾನೆ.
ತುಂಬಾ ಚೆನ್ನಾಗಿದೆ ಚಕ್ಲಿ. ಚಕ್ಲಿ ತುಂಬಾ ಚೆನ್ನಾಗಿದೆ. ಯಾರು ಮಾಡಿದ್ದು?
ಅಂಗಡಿದದು.
ಹ್ಞೂ
ಹೋಗ್ಬಿಟ್ಟು ನನ್ನ ಮಗ ಬಿಡಲ್ಲ ಅಂತ ಹೊಟ್ಟದ.
ಇದು ಅಂಗಡಿದು.
ಹಾಂ,
ನನ್ನ ಮಗ ಬಿಡಲ್ಲ, ನಾನು ತಿನ್ನಕ್ಕೆ ಅಂತ ಹೊಟ್ಟದ.
ಬೇರೆ.
ಅಲ್ಲೇ ಅದಲ್ವಾ ಅಲ್ಲ.
ಬರ್ತಾನೆ.
ಸೇರಿಸ್ಬಿಟ್ಟೈತೆ ಅಲ್ವಾ?
ಹಾಂ.
ಕಜಾಯನ ಸೇರಿಸ್ಬಿಟ್ಟೈತೆ.
ಹ್ಞೂ. ಹೋಮ್ ಮೇಡ್ಗೂ ಅಂಗಡಿ ಮೇಡ್ಗೂ ಅದೇ ವ್ಯತ್ಯಾಸ. ಹೋಟೆಲ್ ಊಟ ತಿ- ರುಚಿ ಬಂದಂಗೆ ಮನೇಲಿ ಬರೋಲ್ಲ.
ಅವ್ರು ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಟೇಸ್ಟಿಂಗ್ ಪೌಡ್ರ್ ಹಾಕಲ್ಲ ಅಷ್ಟೇ.
ಹ್ಞೂ.
ಟೇಸ್ಟಿಂಗ್ ಪೌಡ್ರ್ ಪಾಯ್ಸನು.
ಪ್ರೀತಿ ಆಗ್ತೀವಿ.
ಏನು?
ಪ್ರೀತಿ.
ಹ್ಞೂ.
ಪ್ರೀತಿ ಆಗ್ತಾಳಂತೆ.
ಅದಕ್ಕೆ ನಿನಗೆ ಪ್ರೀತಿಯಿಂದ ಕಟ್ಟಿಲ್ವಾ ರಾಖಿ?
ಕ್ಲಿಪ್ ಹಾಕೊಮ್ಮ, ಟವಲ್ ಎತ್ಬಿಟ್ಟು ಖುಷು. ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ದಾಸಪ್ಪನವ್ರು ಕೂಡ, ದಾಸಪ್ಪನವ್ರು ಜೋಗಪ್ಪನವರು ಬಂದಿದ್ದರು. ಇವ ಈ ಈ ಟೈಮಲ್ಲಿ ಅವ್ರನ್ನೂ ಕೂಡ ಕರೆಸ್ತಾರೆ ಮನೆಗೆ. ಅವ್ರು ಬಂದು ದೇವ್ರ ಪೂಜೆ ಬಿಟ್ಟು ನಮಗೆಲ್ಲ ವಿಭೂತಿ ಇಡ್ತಾರೆ. ಆಮೇಲೆ ನಾವು ಮನೇಲೆಲ್ಲ ಪೂಜೆ ಶುರು ಮಾಡ್ತೀವಿ. ಅದೇ ಥರ ಈಗ ಪೂಜೆ ಆಯಿತು. ಇವಾಗ ಎಲ್ಲರೂ ಕೂಡ ವಿಭೂತಿ ಇಕ್ಸ್ಕೋಬೇಕು.
ಇದ್ಯಾಕೆ ತಮ್ಮನಂತಿದ್ದೆ? ಎರಡಕ್ಕೂ ಸೇರಿದ್ದು, ನಸಂದರ್ಗೂ ಬೇರೆದು.
ಅದೇನೋ ದೊಡ್ಡ ತಗೊಂಬರ್ತೀವಿ ಬಿಡಿ.
ಇಲ್ಲ, ಈಗ ಎರಡಕ್ಕೂ ಸೇರಿದ್ದದು. ಆ ಮನೇಲಿ ನಾವು ತಂದಲ್ಲ ನಾವು ಅದರಿಂದ.
ಅದೇನೋ ಶುದ್ಧ ಐತೆ.
ಗೊಂಬೆ ಡಿಂಪು
ಮಂಗಳಾರತಿ.
ಬನ್ರಿ.
ಶ್ರೀಮದ್ ರಮಣ ಗೋವಿಂದ ಗೋ
ಗೋವಿಂದ.
ಗೋವಿಂದ.
ಹರ ಹರ ಮಹಾದೇವ್, ಜೈನ ಪಾರ್ವತಿ ಪತಿ ಹರ ಹರ ಮಹಾದೇವ್. ನಾಟಕ. ಹ್ಞೂ, ಬನ್ನಿ ಸರ್. ಈಗ ಸಿಕ್ಕೊಂಡಾಯ್ತು ಅವನಿಗೆ.
ಹೋಗ್ರಿ, ಅಕ್ಕ ಹೋದ್ಮೇಲೆ ಹೋಗ್ರಿ ಹಿಂದೆ. ಲೈನ್ ಒಬ್ರೊಬ್ರೆ ಹೋಗ್ರಿ.
ನಾಮೈಕದ ತಡ ಆಗೋದು.
ಆರತಿ ಕೊಟ್ಬಿಟ್ಟು, ಹಾಂ, ಆರತಿ ತಗೊಳ್ರಿ.
ಯಾರು?
ಒಂದು ಸೆಕೆಂಡು ಕೈಲ ಆಯ್ತು ಆಯ್ತು.
ಯಾರು ಇದು ಕೇಳೋ ಹೋಗು.
ಅವ್ರಿಗೆ ಮಮ್ಮಿ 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 ಇಕ್ಸ್ಲಾ
ನೀವು ಪೇಪರ್ ಚಾರ್ಜ್ ಮಾಡಿದ್ರೆ ಅದಕ್ಕೆ ಬರೋದು ಹೋಗು. ಕಾಸು ಬೇಡ ಹೋದೆವಾ, ಕಾಸಿನ ಅಡಿಕೆ ಅಂಗಡಿಗೆ.
ಬಾಯ್ ಹಿಡ್ಕೊ ಅಂತೀನಿ.
ಹಾಂ, ಇವನು ಇಕ್ಬೇಕಾ? ಇಟ್ಕೊಳತ್ತೀನಿ ಮಾತ್ರ ನಾನು ಬ್ಯಾಂಕಿಗೆ ಬಿಟ್ಟು.
ಅವನು ಅಂತಾನೆ.
ದೇವಸ್ಥಾನ ಮಡಿಕೊಂಡಿದ್ದೀನಿ ಏನು ನೋಡಿದ್ರು.
ಭೈರವ.
ಆಯ್ತಾ? ಅದು ನೋಡಿದ್ಯಾ? ಅದು ನೋಡು.
ಗೊಂಬೆ ಕಾಯಿನ್ ಕೊಟ್ಟಿದ್ದಲ್ಲ, ಅಲ್ಲಿ ಹಾಕಿಲ್ಲ.
ಅಲ್ಲ, ನಾನು
Hi, hi guys. How are you?
ಹ್ಞೂ.
ನೋಡಿ ಗಾಯ್ಸ್, ನಮ್ಮ ಮನೇಲಿ ಪೂಜೆ.
ಡಾಗ್ ಫ್ಯಾಂಟಸಿ ಅಂತೆ ನೋಡು, ಕೆಳಗಡೆ ಐತೆ ನೋಡ್ಕೊಡು.
ಒಂದು ಪಾತ್ರೆ ತಗೋ, ಒಂದು ಪಾತ್ರೆ ತಗೋ, ಒಂದು ಚಿಕ್ಕ ಪಾತ್ರೆ ಕೊಡು ಇಬ್ಬರೇ.
ಏನೋ ತಗೊಂಡ್ರು ಏನು ಹಾಕೋದು?
ಅಮ್ಮು, ಅಲ್ಲಿ ಇದಿದೆ ಗಂಧದ ಕಡ್ಡಿ.
ಹ್ಞೂ, ಏನು ಮಾಡಿ. ಹೋಗು ಹೋಗು.
ಮಾಡು ಮಾಡಿ ಎತ್ತಿ ಈಗ ಬಂದವನು.
ಫೈನಲಿ ಪೂಜೆ ಆಯಿತು. ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ಗೆಲ್ಲ ಪೂಜೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ಏಕೆಂದರೆ ನಾಳೆ ಮಕ್ಕಳಿಗೆಲ್ಲ ಎಕ್ಸಾಮ್ ಇರೋದ್ರಿಂದ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ರಿಟರ್ನ್ ಬೆಂಗಳೂರಿಗೆ ಹೋಗ್ಬೇಕಾಗಿರೋದ್ರಿಂದ ಬೇಗನೆ ಪೂಜಿಸಿದ್ವಿ. ರೈ ನೈಟ್ ಪೂಜಿಸೋದು, ಆದರೆ ಈ ಸತಿ ಬೇಗನೆ ಪೂಜಿಸಿ ಆಯಿತು. ಪೂಜೆ ಕೂಡ ಆಯಿತು. ಎಲ್ಲರೂ ಹೊರಗಡೆ ನಿಂತಿದ್ದೀವಿ.
ಸುಮ್ಮನೆ ಬರ್ತಾರೆ, ತಿಂತಾರೆ, ಹೋಯ್ತಾ ಇರ್ತಾರೆ.
ನೋ, ಅವ್ರು ತಿನ್ನೋದು ಇಲ್ಲಪ್ಪ, ನೋ ಟೇಸ್ಟು ಮಾಡಲ್ಲಪ್ಪ.
ಟೇಸ್ಟ್ ಅಷ್ಟೇ. ಹಾಂ,
ನಮ್ಮ ಖುಷಿ ಬಂದವರ ಇವರೆಲ್ಲ ಮಾಡ್ತಾವ್ರ, ನನಗೆ ನೆನ್ಸ್ಕೊಂತಾರ ಅಷ್ಟೇ, ನೋಡ್ತಾರೆ, ಇನ್ನೇನು ನೋಡಲ್ಲ. ನಾವು ಸುಮ್ಮನೆ, ಎಸ್, ನಾವು ಸುಮ್ಮನೆ.
ನನ್ನ ಸುಮ್ಮನೆ ಮಾಡೋದ?
ಯಾವನೊಬ್ಬ ನೋಡು, ಅವರ ಹೆಂಡ್ತಿ ನಾವು ಉಳಿರೋ ಜಾಗದಲ್ಲಿ ಹೋಗ್ಬಿಟ್ಟು ಕಡ್ಡಿ ತಗೊಂಡು ನೀವು ಅಮ್ಮನ ಇದ್ರಲ್ಲಿ ಅಡುಗೆ ಮಾಡು, ನಾನು ಮಾಡಿಬಿಟ್ಟು ನೀನು ತಿನ್ನಕ್ಕೆ ಬರ್ತೀಯ, ಅದು ಎದ್ದು ಮಾಡ್ಕೊ ತಿನ್ ಬಾ ಅಂತ.
ಅವಳ
ಅವನು
ಅವನು ಅವಳಿಗೆ ಸತ್ ಮಲಗವಳು,
ಹೆಂಡ್ತಿ ಸತ್ತೋಗೋಳೆ
ಹಾಂ ಹಾಂ ಹಾಂ.
ಅವಳು ಕಡ್ಡಿ ತಗೊಂಡು ನಿಂತ್ಕೊಂಡವನೆ, ನಾನು ಮಾಡಿ ನೀನು ತಿನ್ಬೇಕು, ಎದ್ದೇಳು ತಿನ್ನಿ ಅಂತ ಮಾಡಿ.
ಹೆಂಡ್ತಿಗೆ. ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದಾರೆ. ಊಟಕ್ಕೆ ಬಂದು ಒಬ್ಬಟ್ಟು ಮತ್ತು ಪಾಯಸ, ವಡೆ, ಬೋಂಡ, ಅನ್ನ, ಸಾಂಬಾರು, ಕಾಳುಗೊಜ್ಜು, ಹೆಸರುಬೇಳೆ.
ಅನ್ನ ಸಾಂಬಾರು, ಇಷ್ಟು ಇವತ್ತಿನ ಅಡುಗೆ ಇತ್ತು. ಫೈನಲ್ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ಹಬ್ಬ ಆಚರಿಸ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ. ಫೈನಲಿ ನಾವು ಅಂದ್ಕೊಂಡಂಗೆ ಬೇಗನೆ ಪೂಜೆ ಮಾಡಿ ಮನೆಗೆ ಬಂದು ತಲುಪಿದ್ವಿ. ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿತ್ತು. ಅಲ್ಲಿ ಬಿಟ್ಟಾಗ ಅಲ್ಲೇ ಟ್ವೆಲ್ ತರ್ಟಿ ಅನ್ಕೋತೀನಿ. ಟ್ವೆಲ್ ತರ್ಟಿಗೆ ಬಿಟ್ಟಿದ್ದಕ್ಕೆ ಇಲ್ಲಿ ತ್ರೀ ಓ ಕ್ಲಾಕೆಲ್ಲ ರೀಚ್ ಆದ್ವಿ. ಕರೆಕ್ಟಾಗಿ ತ್ರೀ ಓ ಕ್ಲಾಕ್ ಆಗಿತ್ತು. ಏಕೆಂದರೆ ನಾಳೆನೇ ಮಗಳಿಗೆ ಎಕ್ಸಾಮ್ ಇದೆ, ಮತ್ತು ಹಸ್ಬೆಂಡು ಕೂಡ ಆಫೀಸ್ಗೆ ಹೋಗಬೇಕು, ಮಗ ಕೂಡ ಕಾಲೇಜಿದೆ. ಅದರಿಂದ ಬೇಗ ಬ ಬಂದಷ್ಟು ನಾವು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾಳೆಗೆ ಆರಾಮಾಗಿ ಎಲ್ಲ ಕೆಲಸಗಳಿಗೆ ಬ್ಯುಸಿ ಆಗೋಕ್ಕೂ ಸರಿ ಹೋಗುತ್ತೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡೆ ಹೋಗಿದ್ವಿ. ಪ್ಲ್ಯಾನ್ ಮಾಡ್ಕೊಂಡಂತೆಯೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಕೂಡ ಬಂದು ತಲುಪಿದ್ವಿ. ಮಕ್ಕಳಿಬ್ಬರು ಕೂಡ ಚಿಪ್ಸ್ ಎಲ್ಲ ತೊಗೊಂಬಂದಿದ್ರು. ಮಗಳು ಕೊಡಲ್ಲ ಅಂತ ಇಟ್ಕೊಂಡಿದ್ಲು, ಅದನ್ನೇ ಇವಾಗ ಮಗಂಗೂ ಕೂಡ ಕೊಟ್ಕೊಂಡು ಶೇರ್ ಮಾಡ್ಕೊತಾ ಇದ್ರು ಇಬ್ಬರೂ. ಓಕೆ, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, okay, bye bye, take care.